ಪಾಸ್ ಮಾಡಿ ಭಾಳ ಜನ ಹೊರದೇಶದಲ್ಲಿ ಕೂಡ ಇದ್ದಾರೆ.
ಹ್ಞೂ.
ಅಂಥ ಒಳ್ಳೆಯ ಕೆಲಸ.
ಎಲ್ಲಿದೆ ಶಿವಮೊಗ್ಗದಲ್ಲಿ ಹಾಸ್ಟೆಲ್ ಅದೀಗ?
ಈ ರಾಜ್ಯದಲ್ಲೇ.
ಅಲ್ಲ, ಶಿವಮೊಗ್ಗದಲ್ಲಿ ಎಲ್ಲಿದೆ ಹಾಸ್ಟೆಲ್ ಅದೀಗ?
ಅದು ಆಂಗ್ಲೇಯನ ಕೆರೆ ಅಂತಾರಲ್ಲ, ಅಲ್ಲಿದೆ.
ಅಲ್ಲಿದೆಯಲ್ಲ, ಹಾಂ ಹಾಂ.
ಈ ರಾಜ್ಯದಲ್ಲಿ ಯಾವ ಹಾಸ್ಟ್ಲು ಇರಲಿಲ್ಲ, ಅಷ್ಟು ಚೆನ್ನಾಗಿ ಒಳ್ಳೆಯ ಮೇಂಟೆನೆನ್ಸ್ ಎಲ್ಲ ಬಂದು ಮಾಡಿದರು, ಗೊತ್ತಾಯ್ತಾ? ಅದು ಈ ಕರೋನಾ ಬಂದಮೇಲೆ ನಿಲ್ಲಿಸ್ಬಿಟ್ರು. ನಿಲ್ಲಿಸಿದ ಮೇಲೆ ಹಾಗೆ ಇತ್ತು. ಈಗ ಈಡಿಗ ಸಂಘದವ್ರು ನಡೆಸ್ತಾ ಇದ್ದಾರೆ ಅದು. ಇತ್ತೀಚೆಗೆ ನಾನು ಬಿಟ್ಟ ಮೇಲೆ ಈಡಿಗ ಸಂಘ ನಾರಾಯಣಪ್ಪನವ್ರ ಕೈಲಿತ್ತು, ಮತ್ತೊಬ್ಬರ ಕೈಲಿತ್ತು. ಈಗ ಬೇರೆ ಒಂದು ಯಾರ್ಯಾರೋ ಇದ್ದಾರೆ, ಅವ್ರು ಮಾಡ್ತಾಯಿದ್ದಾರೆ. ಅವ್ರಿಗೂ ಕಡೆಯಲ್ಲಿ ಏನೂ ಇರಲಿಲ್ಲ. ಅವರು ಹಾಲಪ್ಪನವರ ಬೇಡಿಕೆ ಮೇಲೆ
ಹ್ಞೂ.
ಒಂದು 2 ಎಕರೆ ಜಮೀನನ್ನು ಮಂಜೂರು ಮಾಡಿಕೊಟ್ರು.
ಹ್ಞೂ.
ಇಲ್ಲಿ ಇದೆ, ಇದು ಸಾಕು ಸಾಕು.
ಹ್ಞೂ ಹ್ಞೂ ಹ್ಞೂ.
2 ಎಕರೆ ಜಮೀನು ಮಂಜೂರು ಮಾಡಿಕೊಟ್ರು ಹಾಲಪ್ಪನವರ ಬೇಡಿಕೆ ಮೇಲೆ.
ಯಡಿಯೂರಪ್ಪನವರು.
ಹಾಂ, ಕೋಟಿಗಟ್ಟಲೆ ದುಡ್ಡನ್ನು ಕೊಟ್ಟರು.
ಹ್ಞೂ.
ಈಗ ಆ ದುಡ್ಡಿನಲ್ಲಿ ಅಲ್ಲೊಂದು ಸಭಾಭವನ ಸಂಘದ ಕಟ್ಟಾಗಿದೆ. ಅದಕ್ಕೆ ಕೆಲವರು ಖಾಸಗಿಯವರು ದುಡ್ಡು ಕೊಟ್ಟಿದ್ದಾರೆ. ದುಡ್ಡು ಯಡಿಯೂರಪ್ಪನವ್ರ ದುಡ್ಡಿನಲ್ಲೇ ಆ ಕಟ್ಟಡ ಆಗಿದೆ.
ಹೊಸನಗರದ ಕಟ್ಟಡ ಹೆಂಗಾಯ್ತದು?
ಹೊಸನಗರ ಕಟ್ಟಡ ಅಲ್ಲಿ ನಮ್ಮ ತಂದೆಯವ್ರ ಕಾಲದಲ್ಲಿ ಒಂದು ಸಂಘದ ಬಿಲ್ಡಿಂಗು, ಸಂಘದ ಮನೆ ಅಂತ, ಸಂಘದ ಮನೆ ಇತ್ತು.
ನಿಮ್ಮ ತಂದೆ ಹೆಸರು? ನಿಮ್ಮ ತಂದೆ ಹೆಸರು? ಅಲ್ಲ, ನಿಮ್ಮ ತಂದೆ ಹೆಸರು?
ನಮ್ಮ ತಂದೆ ಹೆಸರು ಕುಂಬತ್ತಿ ಬೈರ್ನಾಯಕ ಅಂತ.
ಹ್ಞೂ.
ಅವರು ಮಾಜಿ ಶಾಸಕರು. ಆವಾಗ MRA ಅಂತಂದ್ರಲ್ಲ, ಬ್ರಿಟಿಷರ ಕಾಲದಲ್ಲಿ, ಮಹಾರಾಜರ ಕಾಲದಲ್ಲಿ ಇದಕ್ಕೆ ಶಾಸಕರಿಗೆ MRA ಅಂತಂದ್ರು. ಈಗ MLA ಅಂತಾರಲ್ಲ, ಹಾಗೆ MRA ಅಂತ ಎದ್ದಾಗಿದ್ದರು ಅವರು.
ಹ್ಞೂ. ಹ್ಞೂ.
ಅವತ್ತಿಗೆ ಸ್ವಲ್ಪ ಅನುಕೂಲಸ್ಥರೇ.
ಚಹಾ ಸ್ವಲ್ಪ ತಗೊಳ್ಳಿ. ಹ್ಞೂ.
ಆವಾಗ ಅಲ್ಲಿ ಸಂಘದ ಮನೆ ಅಂಥೇಳಿ ಒಂದು ಕಟ್ಟಿದರು.
ಹ್ಞೂ.
ಆ ಮುನ್ಸಿಪಾಲ್ಟಿಯಿಂದ ಪಾಯಪ್ ಶೆಟ್ರು ಅಂತ ಒಬ್ಬರು ಪುಣ್ಯಾತ್ಮರಿದ್ದರು, ವಯೋವೃದ್ಧರು, ವಿಚಾರವಂತರು ಇದ್ದರು ಒಬ್ಬರು.
ಹ್ಞೂ. ಹ್ಞೂ.
ಅವರು ನಿಮ್ಮ ಸಮಾಜಕ್ಕೊಂದು ಸೈಟ್ ತಗೊಳ್ಳಿ, ಒಂದು ಸಂಘದ ಮನೆ ಅಂತ ಕಟ್ಟಿ ಅಂಥೇಳಿ ಕಟ್ಟಿ, ಅದರಲ್ಲೇ ಒಂದು ವಿದ್ಯಾರ್ಥಿ ನಿಲಯ ಅಂತ ಹೊಸನಗರ ತಾಲೂಕಿನಲ್ಲಿ ಮೊಟ್ಟ ಮೊದಲು, ಶಿವಮೊಗ್ಗ ಕರ್ನಾಟಕ ರಾಜ್ಯದಲ್ಲೇ ಹೇಳ್ಬೋದು, ಮೊಟ್ಟ ಮೊದಲನೆಯ ವಿದ್ಯಾರ್ಥಿ ನಿಲಯ ಮಾಡಿದ್ದು ಹೊಸನಗರದಲ್ಲಿ ನಮ್ಮ ತಂದೆ ಮತ್ತು ಅವ್ರ ಜೊತೆಯಲ್ಲಿ.
ಅವಾಗ ಏನು ಹೆಸರಲ್ಲಿ ಇರ್ತೀರಿ? ಬೋರ್ಡ್ ಹೆಂಗಿತ್ತು? ಬೋರ್ಡ್ ಹೆಸರು ಬೋರ್ಡಲ್ಲಿ?
ದೀವರ ವಿದ್ಯಾವರ್ಧಕ ಸಂಘ.
ದೀವರ ವಿದ್ಯಾವರ್ಧಕ ಸಂಘ.
ವಿದ್ಯಾವರ್ಧಕ ಸಂಘ ಅಂತ, ವಿದ್ಯಾವರ್ಧಕ ಸಂಘ ಅಂತ ಒಂದು ರಿಜಿಸ್ಟ್ರ್ ಮಾಡಿ, ಅದರ ಹೆಸರಿನಲ್ಲಿ ಸೈಟ್ ಮಾಡಿ, ಅದಕ್ಕೆ ಸಂಘದ ಮನೆ ಅಂತ ಒಂದು ಹೆಸರಿಟ್ಟು ಅಲ್ಲಿ ಒಂದು ವಿದ್ಯಾರ್ಥಿ ನಿಲಯ ಸ್ಥಾಪನೆ ಮಾಡಿದರು.
ವರ್ಧಕ, ವಿದ್ಯಾವರ್ಧಕ ಸಂಘ. ಹ್ಞೂ.
ಅದೇ ವಿದ್ಯಾರ್ಥಿ ನಿಲಯದಲ್ಲಿ ನಾವು ಓದಿದ್ದು.
ನೀವು ಓದಿದ್ದು ಅಲ್ಲೇ?
ನಾವು ಓದಿದ್ದಲ್ಲಿ.
ಹ್ಞೂ.
ಅಲ್ಲಿ ಓದಿದ್ದಾದ ಮೇಲೆ ನಾವು ಕಾಲೇಜು ಗೀಲೇಜೆಲ್ಲ ಮುಗಿಸಿ ರಾಜಕಾರಣ ಎಳೆದ ಮೇಲೆ ನಮ್ಮ ಸಮಾಜಕ್ಕೆ ಏನಾದರೂ ನಾವು ಮಾಡಬೇಕಲ್ಲ ಅಂಥೇಳಿ ಆ ಹಳೆ ಬಿಲ್ಡಿಂಗನ್ನು ತೆಗೆದು ಆ ಮುಂದ್ಗಡೆ ಒಂದು ದೊಡ್ಡ ಕಾಂಪ್ಲೆಕ್ಸು, ಹೊಸನಗರ ಬಸ್ ಸ್ಟ್ಯಾಂಡ್ನಲ್ಲಿ ಅತಿ ದೊಡ್ಡ ಕಾಂಪ್ಲೆಕ್ಸು ಹೊಸನಗರದಲ್ಲೇ ದೊಡ್ಡ ಬಿಲ್ಡಿಂಗ್ ಅಂದರೆ ಅದನ್ನು ನಾನು ಕಟ್ಟಿಸಿದೆ. ಆ ಕಟ್ಟಿಸಿದ ಕಾಂಪ್ಲೆಕ್ಸಿಗೆ ಯಾರದ್ದೂ ದುಡ್ಡು ಕೊಟ್ಟಿಲ್ಲ.
ಹ್ಞೂ.
ನನ್ನ ಸ್ವಂತ ದುಡ್ಡನ್ನು ನಾನು ಅಡಿಕೆ ಮಾರಿ ಭತ್ತ ಮಾರಿ ಆ ಕಟ್ಟಡನ ಕಟ್ಟಿದೆ. ನಮ್ಮ ಸಮಾಜದವರು ಯಾರೂ ದುಡ್ಡು ಕೊಟ್ಟಿಲ್ಲ. ಕೊಟ್ಟವ್ರು ಇದ್ದಾರೆ ಎರಡು ಜನ ಪುಣ್ಯಾತ್ಮರು. ಅದು ತೀರ್ಥಹಳ್ಳಿನೊಬ್ಬ ಕಣ್ಣನ್ ಅಂತ ಇದ್ದ, ಅವನು ತಮಿಳ್ನಾಡಿನಿಂದ ಬಂದ ಈಡಿಗರ ಜನಾಂಗದವರು ಪೈಕಿ, ಪೂಜಾರ ಪೈಕಿ ಕಣ್ಣನ್ ಅಂಥೇಳಿ.
ಚಹಾ ತಣ್ಣಗಾಗ್ತಾ ಇದೆ, ಒಂದು ಸಿಪ್ ತಗೊಳ್ಳಿ, ಸ್ವಲ್ಪ ತಗೊಳ್ಳಿ.
ಕ್ರಷರ್.
ಹಾಂ.
ಕೈ ಜಲ್ಲಿ ಹೊಡಿತಿದ್ರು.
ಹ್ಞೂ.
ಆ ಜಲ್ಲಿ ಅವನು ಕೊಟ್ಟಿದ್ದ. ನಾನು ಆ ಕಟ್ಟಡ ಕಟ್ಟೋದಕ್ಕೆ ಜಲ್ಲಿ ಬೇಕು ಅಂತ ಅವನ ಹತ್ರ ಹೋಗಿ ಕೇಳಿದಾಗ ಆಯಿತು ಅಂತ ಕಳಿಸಿದ್ರು.
ಹ್ಞೂ.
2 ಲೋಡ್ ಜಲ್ಲಿ ಕಳಿಸಿದ್ರು. ಜಲ್ಲಿ ಕಳಿಸಿದರೆ ಆ ಜಲ್ಲಿ ದುಡ್ಡನ್ನು ತಗೊಂಡೋಗಿ ಅವ ಹೆಂಡ್ತಿ ಯಜಮಾನ್ಕಿತ್ತು. ಅವ ಇದ್ಯಾವ ದುಡ್ಡು? ಇದು ಸ್ವಾಮಿ ರಾಯರು ಕೊಟ್ಟದ್ದು, ಮೊನ್ನೆ ಜಲ್ಲಿ ಕಳಿಸಿತ್ತಲ್ಲ ಅದಕ್ಕೆ ಸ್ವಾಮಿ ರಾಯರು ದುಡ್ಡು ಕೊಟ್ಟಿದ್ದಾರೆ. ಆ ಹೆಂಗಸು ಪುಣ್ಯಾತ್ಗಿತ್ತಿ, ಇದು ಸ್ವಾಮಿ ರಾಯರ ಹತ್ರ ಯಾಕೆ ದುಡ್ಡು ತಗೊಬಂದ್ರಿ ಅಂತ, ಆ ದುಡ್ಡು ಕೊಟ್ಟು ಬರ್ರಿ ಅಂಥೇಳಿ ಆ ದುಡ್ಡನ್ನು ಹಾಗೆ ವಾಪಸ್ ಕಳಿಸಿ ಆ ದುಡ್ಡು ಅಂತ ವಾಪಸ್ ಕೊಟ್ಟು ಹೋದ ನನಗೆ.
ಹ್ಞೂ.
ಆ ಕಟ್ಟಡಕ್ಕೆ ಬಂದಿರೋ ಧರ್ಮದ ದುಡ್ಡು ಅವಂದು ಹೇಳ್ಬೋದು, ಮತ್ತು ಯಾರದ್ದು ಸಿಗೋದಿಲ್ಲ. ನಮ್ಮ ಜಾತಿಯವ್ರು ಯಾರ್ಯಾರು ಕೊಟ್ಟಿಲ್ಲ.
ಹ್ಞೂ.
ಇದು ಸತ್ಯ.